नमस्कार ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನೆಲ್ನಲ್ಲಿ ಸ್ವಾಗತ ವೆಲ್ಕಮ್ ಟು ಮೈ ಕನ್ನಡ ಚಾನೆಲ್ ಆಪ್ ಸಬ್ಕೋ میرے ಕನ್ನಡ ಚಾನೆಲ್ میں ಸ್ವಾಗತ ہے۔ ಪಾಠ 3 ವೀರಮಾತೆ ಜೀಜಾಬಾಯಿ ಅಧ್ಯಾಯ 3 ವೀರಮಾತೆ ಜೀಜಾಬಾಯಿ ಕಲಿಕೆಗೆ ದಾರಿ ಇವರ ಹೆಸರನ್ನು ಬರೆಯಿರಿ इनके नाम बताइए पाठ शुरू करने से पहले हम पहले इन इन लोगों के नामों को जानेंगे महात्मा गांधी जी ಪಂಡಿತ್ ಜವಾಹರ್ ಲಾಲ್ ನೆಹರು ಬಸವಣ್ಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಒಣಕ್ಕೆ ಓಬವ್ವ ರಾಣಿ ಲಕ್ಷ್ಮೀಬಾಯಿ ಕವಿ ಕುವೆಂಪು ಪೋಯೆತ್ ಕವಿ ಪೋಯೆತ್ ಮದರ್ ತೆರೆಸಾ ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು ಚಿಗುರು ಮೀಸೆಯ ವೀರ ಬಾಲಕ ನಮ್ರತೆಯಿಂದ ನುಡಿದನು ಹುಸಿನಗೆ ಬೀರುತ್ತಾ ಅವನ ತಾಯಿ ಬಾ ಕಂದ ಇಲ್ಲಿ ಕುಳಿತುಕೋ ಆಗಲಿ ತಾಯಿ ಎಂದು ಬಾಲಕ ಕುಳಿತುಕೊಂಡನು ಮೀರಾ ಪ್ರಣಾಮ್ ಊೋವಾಲೆ ಬಹಾದ್ರ ಲೇನೆ ವಿನಮ್ರತಾ ಸೇ ಉಸ್ಕಿ ಮಾ ಮುಸ್ಕುರಾತೆ ಹು ಆವೋ ಬೇಟೋ ತೀಖೆ ಮಾಂ ಕತೆ ವೋ ಲಡಾ ಬೆ ಅಮ್ಮ ನನ್ನನ್ನು ಕರೆಸಿದ ಕಾರಣವೇನು ನನ್ನಿಂದ ಏನಾಗಬೇಕು ಕೇಳುತಾಯಿ ಎಂದನು ಬಾಲಕ ನಾನು ಕೇಳಿದನ್ನು ಕೊಡುವ ಮಗನೇ ಎಂದು ತಾಯಿ ಅಭಿಮಾನದಿಂದ ನುಡಿದಳು ಮಾ ಮುಂ ಬುಲ ಮ್ಯಾಸಕ್ತಾ ಹೂ ಲಡಕೆನೆ ಮಾಂ ಸೆ ಪೂಾ ನೀನು ಕೇಳಿದ್ದನ್ನು ಕೊಡುವೆ ತಾಯಿ ಮನಸ್ಸಿನಲ್ಲೇ ಯೋಚಿಸುತ್ತಾ ಕುಮಾರ ಆಳಿದ ಮಾತಿನಂತೆ ನನ್ನನ್ನು ಕೇಳಿದ್ದನ್ನು ಕೊಡಬೇಕು ಎಂದಳು ಟೀಕೆ ಮಾತಾಜಿ ಮೈ ಭವಾನಿ ಮಾಸಮ್ ಖಾತಾ ತುಮ್ ಜೊ ಮಾಂಗೂಂಗಿ ಮೈ ತುಮೇ ಬೆಟೆನೆ ಕಹಾ ಮಾನೆ ಮನ ಮೇ ಸೋಚರ್ ಕಹ ಮೈ ಕಹುಂಗಿ ಜೊ ಜೋಭಿ ಪೋಚುಂಗಿ ತುಮ್ ದೇನಾ ಹೋಗ ಯೋಚಿಸುತ್ತಾ ಸೋಚತೆ ಹು ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ ಎಂದನು ಮಗ ಸಂತೋಷದಿಂದ ನಾನು ಧನ್ಯ ಕಂದ ಈಗ ಹೇಳುವೆನು ಕೇಳು ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿದೆ ಅದನ್ನು ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು ಎಂದಳು ಹೆಮ್ಮೆಯಿಂದ ಮಗನನ್ನು ನೋಡುತ್ತಾ ತಾಯಿ ಅಗತ್ಯವಾಗಿ ಜರೂರ್ ಸಂತೋಷ ಖುಷಿ ಮಾ ಮಾಂಗೋ ಮೈ ಜರೂರ್ ದಾ ಬೇಟೆನೆ ಖುಷಿ ಸೆ ಸೇ ಮೈ ಧನ್ಯ ಹಾಂ ಬೇಟಾ ಅಬ್ ಮೈ ಜೋ ಕಹ ರೀ ಹಾಂ ಉಸೆ ಸುನೋ ಕೊಂಡಾಣ ಕುಂಡಾಣದುರ್ಗ ಮೊಘಲೋಕೆ ખબસીમી હે તુમે ઉસે જીતના હોગા ઓર મુજે ઇનામ કે રૂપ મે દેના હોગા માને ગર્વ સે બેટે કી ઓર દેખતે હુએ કહા શશદલી દે ખબゼ મે હે ઈ રીતી સંભાષણે નડસિદા તાઈ મગા યારુ ગતે ઈવરે ભારતદા ઇતિહાસદલી શાશ્વત સ્થાના પડેદિરુવા વીરામાતી જીજાબાઈ હાગુ અવળ પુત્ર મરાઠા સામ્રાજ્યદા ઉન્નતિ કે કારણનાદા છત્રપતિ શિવાજી क्या आप जानते हैं कि ये बातचीत करने वाले माँ बेटे कौन हैं? ये हैं भारत के इतिहास में स्थान रखने वाले वीरांगना माता जीजाबाई और उनके पुत्र छत्रपति शिवाजी जिनके कारण मराठा साम्राज्य का उदय हुआ संभाषण बातचीत मगा माँ बेटे जीजाबाई कृष्ण सका ಸಾವಿರದ ಐನೂರ ತೊಂಬತ್ನಾಲ್ಕರಲ್ಲಿ ಲಖೂಜಿ ರಾವ್ ಅವರ ಮಗಳಾಗಿ ಜನಿಸಿದಳು ಕ್ರಿಸ್ತಸಕ ಸಾವಿರದ ಆರುನೂರ ಮೂರರಲ್ಲಿ ಶಹಾಜಿಯನ್ನು ವಿವಾಹವಾದಳು ಶಹಾಜಿಯು ಬಿಜಾಪುರದ ಶಾಹಿಯಲ್ಲಿ ಉದ್ಯೋಗ ಮಾಡುತ್ತಿದ್ದನು ಕ್ರಿಸ್ತಸಕ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಶಿವನೇರಿ ದುರ್ಗದಲ್ಲಿ ಈ ದಂಪತಿಗಳ ಮಗನಾಗಿ ಶಿವಾಜಿಯು ಜನಿಸಿದನು ಶಹಾಜಿಯು ಮಗ ಶಿವಾಜಿಯನ್ನು ಗುರುವಾದ ದಾದಾಜಿ ಕೊಂಡ ದೇವನಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಕಳುಹಿಸಿದನು ಗುರು ದಾದಾಜಿ ದೇವನು ಶಿವಾಜಿಗೆ ಕತ್ತಿ ಬರೆಸೆ ಕುದುರೆ ಸವಾರಿ ಮುಂತಾದ ಯುದ್ಧ ಕಲೆಗಳನ್ನು ಕಲಿಸಿದನು ಜಿಜಾಬಾಯಿ ಕಾ ಜನ್ಮ ಪಂದ್ರ ಸೊ ಛಿಯನ್ಬೇ ಮೇ ಲಖುಜಿ ಜಾಧವರಾವ್ ಕಿ ಬೇಟಿ ಕೇಪೆ ಹುಣ್ಣೆ ಸೋಲ ಸೊ ತೀನ್ ಮೇ ಶಹಾಜಿ ಸೆ ವಿವಾಹ ಕಿಯಾ शाहजी बीजापुर में आदिल शाही में कार्यरत थे शिवाजी का जन्म सोलह में शिवनेरी दुर्गा में इस जोड़े के पुत्र के रूप में हुआ था सोलह या एक शिवाजी ने अपने पुत्र शाहजी को गुरु दादाजी कुंडा देवा से अधीन अध्याय करने के लिए भेजा था गुरु दादाजी कुंडा देवा ने शिवाजी को तलवारबाजी ಘೋಡ್ ಸವಾರಿ ಅವ್ರ ಯುದ್ಧಕ್ಕೆ ಕೈ ಸಾರೆ ಕಲಾ ಸಿಕಾಯ ಕತ್ತಿ ವರಸಿಕ ಮತಲಬ್ ತಲ್ವಾರ್ ಬಾಜಿ ಕುದುರೆ ಸವಾರಿಕ ಮತಲಬ್ ಘೋಡ್ ಸವಾರಿ ಶಹಾಜಿ ಅನಿವಾರ್ಯವಾಗಿ ತನ್ನಿಂದ ದೂರವಾದಾಗ ಜೀಜಾಬಾಯಿ ಬಹಳ ನೊಂದುಕೊಂಡಳು ಆದರೂ ಎದೆ ಸ್ವತಂತ್ರವಾಗಿ ಬದುಕಲು ಪ್ರಾರಂಭಿಸಿದಳು ಜಬ ಶಾಹಜಿ ಅನಿವಾರ್ಯ ರೂಪ ಸೆ ಉಸೆ ದೂರ ಚಲೇ ಗೇತೋ ಜೀಜಾಬಾಯಿ ಬಹುತಾನ ವಹ ನಿರಾಶ ನೀ ಸ್ವತಂತ್ರ ರೂಪ ಸೇನೆ ಲಗಿ ಎದೆಗುಂದದೆ ನಿರಾಶೋನಾ ಮಗನನ್ನು ಓರ್ವ ವೀರ ಯೋಧನನ್ನಾಗಿ ಬೆಳೆಸುವ ಹೊಂಗನಸಿನೊಂದಿಗೆ ಪುಣೆಗೆ ಬಂದು ಅವನೊಂದಿಗೆ ನೆಲೆಸಿದಳು ಜೀಜಾಬಾಯಿ ಚಾಣಾಕ್ಷ ಹೆಣ್ಣುಮಗಳು ಕೇವಲ ಓರ್ವ ಸಾಮಾನ್ಯ ಮಹಿಳೆಯಂತೆ ಬದುಕಿನ ಆಗುಹೋಗುಗಳನ್ನು ನೆನೆದು ದುಃಖಿಸುವ ಹೆಣ್ಣಾಗಿರಲಿಲ್ಲ ಅಖಂಡ ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಲು ಭಾರತದ ಆದ್ಯಂತ ಮರಾಠ ಸಾಮ್ರಾಜ್ಯದ ವಿಜಯ ಪತಾಕೆಯನ್ನು ಹಾರಿಸಬೇಕು ಎಂದು ತೀರ್ಮಾನಿಸಿದಳು ಪರಕಿಯರ ಗುಲಾಮಗಿರಿಯಿಂದ ಹೊರಬಂದು ಸ್ವತಂತ್ರವಾಗಿ ಬಾಳಬೇಕು ಎಂದು ನಿರ್ಧರಿಸಿದಳು ಇಸ್ ಪ್ಯಾರಾಗ್ರಾಫ್ ಮೇಸಕ್ತಿ जीजाबाई अपने बेटे को एक योद्धा के रूप में बड़े करने का सपना लेकर पुणे आकर उसके साथ बस गई जीजाबाई एक चतुर पुत्री है वह एक आम महिला की तरह जीवन की घटनाओं को याद रखने वाली महिला नहीं थी अखंड भारत में मुगल शासन को समाप्त करने की कसम खाई उन्होंने निर्णय लिया कि मराठा साम्राज्य की विजय का झंडा पूरे भारत में फहराई जानी चाहिए ವಿದೇಶಿಯೋ ಕಿ ಗುಲಾಮಿ ಸೆ ಬಹಳ ಸ್ವತಂತ್ರ ರೂಪ ಸೆ ಜೀನೇಕ ಫೈಸ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮಹಾಭಾರತ ಮುಂತಾದ ಪುರಾಣ ಪುಣ್ಯ ಕಥೆಗಳನ್ನು ಹೇಳುತ್ತಿದ್ದಳು ನ್ಯಾಯ ಸ್ತ್ರೀಯರಲ್ಲಿ ಗೌರವ ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಲ್ಲಿ ಬೆಳೆಸಿದಳು ಶಿವಾಜಿಗೆ ವೀರ ಪುರುಷರ ಕೇಳುವ ಸಾಹಸಿ ಕೆಲಸಗಳನ್ನು ಮಾಡುವ ಆದರ್ಶಗಳನ್ನು ಬಾಲ್ಯದಿಂದಲೇ ಬಿತ್ತಿದಳು ಹೀಗೆ ಜೀಜಾಬಾಯಿ ಮಗನಲ್ಲಿ ಧೈರ್ಯ ಸ್ವಾಭಿಮಾನ ಸಾಹಸ ಸೇವೆ ತ್ಯಾಗ ಮುಂತಾದ ಮೌಲ್ಯಗಳನ್ನು ಬಾಲ್ಯದಲ್ಲಿಯೇ ತುಂಬಿದಳು ಅವನನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿದಳು ಅಖಂಡ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ದಾರಿದೀಪವಾದಳು ಯಾಪರ್ ಹಮ್ ದೇಕ್ಸಕ್ತೇ ಕಿ ಜೀಜಾಬಾಯಿ ಪ್ರತಿದಿನ ಶಿವಾಜಿ ಕೋ ರಾಮಾಯಣ್ ಮಹಾಭಾರತ್ जैसे पौराणिक कहानी सुनाती थी उन्होंने अपने बेटे में निष्पक्षता न्याय महिलाओं के प्रति सम्मान और कठिनाओं को सहन करने का गुण विकसित किया उन्होंने बचपन से ही शिवाजी में आदर्श स्थापित किए वीर शिवाजी बचपन से ही वीरों की कहानियाँ सुनते और साहसिक बनने की कोशिश करते इस प्रकार जीजाबाई ने कम उम्र में ही अपने बेटे में साहस स्वाभिमान सेवा बलिदान जैसे मूल्यों का संचार किया। उन्होंने उसे एक अच्छा देशभक्त बनने के लिए बड़ा किया अखंड मराठा साम्राज्य के लिए एक प्रकाश स्तंभ बन गई मुद्दे शिवाजी प्रबल मुगल सम्राट और विरुद्ध होराडी जय गु ಜೀಜಾಬಾಯಿ ಮಗನ ವಿಜಯೋತ್ಸವಕ್ಕೆ ಬಹಳ ಸಂತೋಷಪಟ್ಟಳು ರಾಯಗಡದಲ್ಲಿ ಶಿವಾಜಿಯ ಪಟ್ಟಾಭಿಷೇಕವು ಅತ್ಯಂತ ವೈಭವದಿಂದ ನಡೆಯಿತು ಸ್ವಾಮಿ ರಾಮದಾಸರು ಬಂದು ತಮ್ಮ ಹಸ್ತದಿಂದ ಶಿವಾಜಿಗೆ ಮುಕ್ತ ಧಾರಣೆ ಮಾಡಿದರು ಜೀಜಬಾಯಿ ಶಿವಾಜಿಯು ಬಾಲ್ಯದಲ್ಲಿದ್ದಾಗ ತಾನು ಕಂಡ ಕನಸು ನನಸಾಯಿತು ಎಂದು ಖುಷಿಪಟ್ಟು ಶಿವಾಜಿಯನ್ನು ಆಶೀರ್ವದಿಸಿದಳು ಅಂದು ಅವಳೂ ಸಹ ರಾಜಮಾತೆ ಎನ್ನಿಸಿಕೊಂಡಳು ಈ ಸಂತೋಷದ ದಿನಗಳನ್ನು ಅನುಭವಿಸಲು ಹೆಚ್ಚು ಅವಕಾಶ ಜೀಜಬಾಯಿಗೆ ಲಭಿಸಲಿಲ್ಲ शिवाजी गद्दी ये के येदा किलवे दिन गड़ी हासीगी हिडी धड़ू इसके बाद शिवाजी ने एक शक्तिशाली मुगल सम्राट औरंगजेब के खिलाफ लड़ाई लड़ी और जीत हासिल की जीजाबाई अपने बेटे की जीत से बहुत खुश थी रायगढ़ में शिवाजी का राज्याभिषेक बड़ी धूमधाम से हुआ स्वामी रामदास आए और अपने हाथ से शिवाजी को माला पहनाई बचपन का सपना सच होने से खुश होकर जीजाबाई ने शिवाजी को आशीर्वाद दिया उस दिन से वो राजमाता भी बनी जीजाबाई को खुशी के दिनों का अनुभव करने का अधिक नहीं मिला समय नहीं मिला शिवाजी के सिंहासन पे बैठने के कुछ ही दिनों बाद वह बीमार हो गई और बिस्तर पकड़ लिया सुमार एम्बू वर्ष जीविस जीजाबाई मराठरा अभ्युदय खंडलु अनंतर रायगढ़ बड़ी इव पचाड़ा एंब हल ಕ್ರಿಸ್ತಕ ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ನಿಧನ ಹೊಂದಿದ್ದಳು ಲಗ್ಭಗ್ ಅಸಿ ವರ್ಷ ಜೀವಿತ ರಹಿ ಜೀಜಾಬಾಯಿನೇ ಮರಾಠೋಂಕಿ ಸಮೃದ್ಧಿ ದೇಹಿ ರಾಯಗಢಗೆ ಪಾಸ್ ಪಚಾಡ್ ನಾಮಕ್ ಮೇ ಮೇ ಚಲ್ ಬಸಿ ನಿಧನ ಮೃತ್ಯು ಅಭ್ಯುದಯ ಸಮೃದ್ಧಿ ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು जननी इंदा पाठकलिता जनरे धन्य रूप ही प्रथम पाठशाला है जननी ही प्रथम गुरु है धन्य है वो लोग जिन्होंने जननी से शिक्षा प्राप्त की इफ़ यू लाइक माई वीडियो प्लीज लाइक द वीडियो शेयर विथ योर फ्रेंड्स एंड सब्सक्राइब अगर आपको मेरा ये वीडियो पसंद आया हो तो इसको लाइक कीजिए अपने फ्रेंड्स के साथ शेयर कीजिए और सब्सक्राइब कीजिए ನಿಮಗೆ ನನ್ನ ಕನ್ನಡ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ